ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಫರ್ನಿಚರ್ ಅಂಗಡಿ ಮಾಡಿದ್ದೆ. ಸೋಫಾ ಸೆಟ್ ರೆಡಿ ಆಗೋದು, ಸೋಫಾ ಕಮ್ ಬೆಡ್ಡು ಅಂಥವೆಲ್ಲ ರೆಡಿ ಆಗೋದು. ಒಂದು ಎಪ್ಪತ್ತು ಲಕ್ಷ ನಾನು ಬಂಡವಾಳ ಹಾಕಿದೆ ಸರ್. ಕ್ಲೀನಾಗಿ ಸುಟ್ಟೋಗ್ಬಿಟ್ಟಿದೆ. ಯಾರೋ ಬೆಂಕಿ ಇಕ್ಕಿದಂತೆ, ನಗರಸಭೆಯವ್ರು ಬೆಂಕಿ ಇಕ್ಕಿರೋದು ಈಚೆಗಡೆ. ಹಂಗಾಗಿ ಎಲ್ಲ ಒಳಗಡೆಗೆಲ್ಲ ಹೊರ್ಟೋಗಿ ಕ್ಲೀನಾಗಿ ಹೊರ್ಟೋಗಿದೆ ಸರ್.
ಸರ್, ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ನಿಮ್ಮ ಹುಡುಗರು ಯಾರು ಕೆಲಸ ಮಾಡ್ತಾ ಇಲ್ಲ?
ಒಳಗಡೆ ಕೆಲಸ ಮಾಡ್ತಾಯಿದ್ರು ಸರ್, ಮೂರು ಜನ ಕೆಲಸ ಮಾಡ್ತಾಯಿದ್ರು.
ಓಕೆ. ಹಾಂ.
ಅವರು ಸುಟ್ಟೋಗಿದ್ರೆ ಇನ್ನೇನು ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಕ್ಲೀನಾಗಿ ಹೊರಟೋಗಿದೆ ಸರ್.
ಅಲ್ಲಲ್ಲ ಅಲ್ಲ, ನಾವು ಹೇಳ್ತಾ ಇರೋದು ಒಳ್ಳೆ ಒಳಗಡೆ ಕೆಲಸ ಮಾಡ್ತಾ ಇದ್ರು, ಅವ್ರು ನೋಡ್ಕೊಂಡಿಲ್ಲ.
ಮಾಡ್ತಾಯಿದ್ರು. ಈಚೆಗಡೆ ಬೆಂಕಿ ಇಕ್ಕಿರೋದು ಅವರು, ಈಚೆಗಡೆ ಬೆಂಕಿ ಇಕ್ಕಿದ್ದಾರೆ.
ಹ್ಞೂ.
ಅದು ಬಚಾವಾಗಿದ್ದಾರೆ ಸರ್.
ಅವ್ರಿಗೇನಾಗಿಲ್ವ? ಬಚಾವ್ ಆಗಿದ್ದಾರೆ ಅವರು?
ಈಚೆಗೆ ಬಂದ್ಬಿಟ್ಟು ಅವ್ರು ಓಡ್ ಬಂದಿದ್ದಾರೆ.
ನೀವು ಟೋಟಲ್ ಎಷ್ಟು ಲಾಸ್ ಆಗಿದೆ
ನಾನು ಸಿ ಸಿ ಕ್ಯಾಮ್ರಲ್ಲಿ ನೋಡ್ತಾನೆ ಇದ್ದೆ, ಬಟ್ ಅದು ಬ್ಲರ್ರಾಗಿ ಕಾಣಿಸ್ತಾ ಇದೆ, ಹೊಗೆ ಎಲ್ಲ ಒಳಗಡೆ ಹೊಟ್ಟೋಗಿದೆ. ಅದು ಫಾರ್ಮ್ ಪೆಟ್ರೋಲ್ಗಿಂತ ಫಾಸ್ಟ್ ಹೋಗುತ್ತೆ, ಹಂಗಾಗಿ ಫಾಸ್ಟಾಗಿ ಅಂಟ್ಕೊಬಿಟ್ಟಿದೆ ಸರ್ ಎಲ್ಲ.
ಸರ್? ಟೋಟಲ್ ಎಷ್ಟು ನಿಮಗೆ ಲಾಸ್?
ಎಪ್ಪತ್ತು ಎಪ್ಪತ್ತೈದು ಲಕ್ಷ ಸರ್ ನಾನು ಬಂಡವಾಳ. ಅದು ಒಂದು ಕೋಟಿ ನನಗೆ ಸಾಲನೇ ಇದೆ ಸರ್, ಒಂದು ಕೋಟಿ ಇದೆ ಸರ್.
ಹ್ಞೂ.
ತಗೊಂಡು ಬಂದು ತಗೊಂಡು ಬಂದು ತಗೊಂಡು ಬಂದು ಇಲ್ಲಿ ಹಾಕಿದ್ದೀನಿ. ಇನ್ನು ಗೌರಿಬಿಂದ್ರಿಗೆಲ್ಲ ಡಿಸ್ಪ್ಯೂಟ್ ನಾನೇ ಕೊಡ್ತಾ ಇರೋದು. ಕೊರಟಗೆರೆ ಕೊಡ್ತಾ ಇದ್ದೀನಿ, ತೊಂಡೆಬಾವಿ ಕೊಡ್ತಾ ಇದ್ದೀನಿ, ಇವೆಲ್ಲ ಕೊಡ್ತಾ ಇದ್ದೀನಿ. ಆದರೆ ಇಲ್ಲಿ ಕ್ಲೀನಾಗಿ ಇವಾಗ ಹೊಂಟೋಯ್ತು ಸರ್.
ಸರ್, ಟೋಟಲ್ ಮಾಲು ಒಳಗಡೆ ಸೋಫಾ ಸೆಟ್ಟಲ್ಲಿ ಮಾಲೆಲ್ಲ ಎಷ್ಟು ಲಾಸ್ ಆಗಿದೆ ಅಂತ?
ಒಂದು ಎಪ್ಪತ್ತೈದು ಎಂಬತ್ತು ಲಕ್ಷ ಸರ್. ಇವಾಗ ರೆಡಿ ಇದ್ದಿದ್ದ ಸೋಫಾಗಳೆಲ್ಲ ಸುಟ್ಟೋಗಿದೆ.
ಹ್ಞೂ
ಒಂದು ಬುಲೆಟ್ ಗಾಡಿ ಸುಟ್ಟೋಗಿದೆ, ಒಳಗಡೆ ಇಕ್ಕಿದ್ವಿ ಹೊಸ ಗಾಡಿ. ಇನ್ನು ತೊಗೊಂಡು ಬಂದು ಅಂತ ಎರಡು ತಿಂಗಳಾಗಿದೆ, ಆ ಗಾಡಿ ಸುಟ್ಟೋಗಿದೆ.
ಹ್ಞೂ.
ಶೌಕತ್.
R R S News Gauribidanur ವರದಿ. ಗೌರಿಬಿದನೂರು ನಗರದ ಚಿಕ್ಕಬಳ್ಳಾಪುರ ರಸ್ತೆಯ ಡಿಪೋ ಎದುರುಗಡೆ ಇರುವ ಫರ್ನಿಚರ್ ತಯಾರಿಕಾ ಘಟಕಕ್ಕೆ ಬೆಂಕಿ ಬಿದ್ದು, ಸೋಫಾ ಪರಿಕರಗಳು ಮತ್ತು ಹೊಸ ಸೋಫಾಗಳು ಬೆಂಕಿಗೆ ಆಹುತಿ. ಸ್ಥಳಕ್ಕೆ ಬೆಂಕಿ ನಂದಿಸುವ ವಾಹನ ಬಂದರೂ ಯಾವುದೇ ಫಲಕಾರಿಯ ಆಗಿಲ್ಲ. ಸುಮಾರು ಎಪ್ಪತ್ತು ರಿಂದ ಎಂಬತ್ತು ಲಕ್ಷ ಬೆಲೆಬಾಳುವ ಪರಿಕರಗಳು ಬೆಂಕಿಗೆ ಆಹುತಿ. ಇದಲ್ಲದೆ ಬುಲೆಟ್ ವಾಹನವೂ ಸಹ ಭಸ್ಮವಾಗಿ ಮಾಲೀಕ ಕಂಗಾಲು. ಸ್ಥಳಕ್ಕೆ ಕೆಎಚ್ಬಿ ಮುಖಂಡರಾದ ಶ್ರೀನಿವಾಸ ಗೌಡ, ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್ ಮತ್ತಿತರರು ಆಗಮಿಸಿ ಪರಿಶೀಲಿಸಿದರು.
ಇರುತ್ತೆ ಇರುತ್ತೆ ಹೇಳಿ ಇನ್ಸೂರೆನ್ಸ್. ಬುಲೆಟ್ ಅಲ್ವಾ, ಇಟ್ಕೊಂಡು.
ಅಲ್ಲಿಂದ ಹಿಂಗ್ ಬಂದಿದೆ.
ಆಯ್ತಾ? ಕ್ಲಿಯರ್ ಆಯ್ತಾ?
ಕ್ಲಿಯರ್ ಐತೆ ಸರ್, ಏನಿಲ್ಲ. ಎಲ್ಲೆಲ್ಲಿ ಫುಲ್ ಮಾಡ್ಕ್ಯಾ ಅಂತ ಇದೀವಿ. ಫುಲ್ ಕ್ಲಿಯರ್ ಆದ ಹ್ಞೂ, ಎಲ್ಲ ಕ್ಲಿಯರ್ ಮಾಡಿ.
ಈ ಸಣ್ಣ ಪುಟ್ಟ ನೀರು ಅದೆಲ್ಲ ಕ್ಲಿಯರ್. ಇಲ್ಲಿ ನೋಡಿ, ಇದು ಐತಲ್ಲ, ಇದು ಜಾಸ್ತಿ ಇದಾಗ್ಬಿಡುತ್ತೆ. ಹೌದು, ಹಾಂ, ಫೋಮು. ಹೌದಾ?